ಇದೇನಿದು, ಅಪ್ಪ ಅಮ್ಮ ಹೊಸ ರಾಗ ಶುರು ಮಾಡ್ಕೊಂಡಿದ್ದಾರೆ ಪರಿಣಿತಾನ ಮದುವೆ ಮಾಡ್ಕೊ ಅಂತ. ಪರಿಣಿತಾನೇ ಏನಾದರೂ ತನ್ನ ಅಪ್ಪ ಅಮ್ಮಂಗೆ ಹೇಳಿದ್ಲ ನಾನು ಪ್ರತಾಪ್ನ ಇಷ್ಟಪಡ್ತಾ ಇದ್ದೀನಿ ಅಂತ? ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಥರ ಆಯಿತು ಪರಿಣಿತಾಗೆ. ಈಗ ನನಗೆ ತಾನೇ ಕಷ್ಟ. ಅಮ್ಮ ಅಂತೂ ಹಿಡ್ದಿದ್ದ ಹಠ ಬಿಡಲ್ಲ. ನಾನು ಬೇರೆ ಯೋಚನೆ ಮಾಡ್ತೀನಿ ಅಂತ ಟೈಮ್ ತಗೊಂಡು ಬಂದಿದ್ದೀನಿ. ಯೋಚನೆ ಮಾಡೋಕೆ ಇನ್ನೇನು ಉಳಿದಿದೆ, ಎಲ್ಲ ಅವರೇ ತೀರ್ಮಾನ ಮಾಡಿದಾರಲ್ಲ. ಚಿಕ್ಕ ವಯಸ್ಸಿಂದನೂ ನಮ್ಮನ್ನು ತುಂಬ ಪ್ರೀತಿಯಿಂದ ಸಾಕಿದ್ರು. ಅವ್ರಿಗೆ ಎಷ್ಟೇ ಕಷ್ಟ ಆದರೂ ನಾವೇನೇನು ಕೇಳ್ತೀವೋ ಅದನ್ನೆಲ್ಲ ಕೊಡಿಸಿದ್ದಾರೆ. ಅಂದಮೇಲೆ ಅವ್ರ ಮಾತಿಗೂ ನಾವು ಬೆಲೆ ಕೊಡಬೇಕು. ಇನ್ನೇನು ಮಾಡೋಕ್ಕಾಗುತ್ತೆ, ಒಪ್ಕೊಳ್ಳೋದು ಅಷ್ಟೆ. ಆದರೆ ನಾನು ಅಪ್ಪ ಅಮ್ಮಂಗೆ ಸರಿ ಆಯಿತು ಒಪ್ಕೊಂಡಿದ್ದೀನಿ ಅಂತ ಹೇಳಕ್ಕೆ ಮುಂಚೆ ಪರಿಣಿತಾಗೆ ಫೋನ್ ಮಾಡಿ ಕೆಲವೊಂದು ವಿಷಯಗಳನ್ನು ಮಾತಾಡಬೇಕು. ಈಗಲೇ ಅವಳಿಗೆ ಫೋನ್ ಮಾಡೋಣ.
ಹಲೋ.
ಹಲೋ ಪರಿಣಿತಾ.
ಹೇಳಿ.
ನಾನೇನು ಹೇಳೋದು, ನೀನೇ ನಿಮ್ಮ ತಂದೆ ತಾಯಿ ಹತ್ರ ಎಲ್ಲ ವಿಚಾರನೂ ಹೇಳಾಕಿದ್ಯಲ್ಲ.
ಇಲ್ಲ ಪ್ರತಾಪ್, ನಾನು ನಿಮ್ಮನ್ನು ಪ್ರೀತಿಸ್ತಿರೋ ವಿಷಯ ನಿಮಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ. ಮೊನ್ನೆ ನನ್ನ ಬರ್ಡೇಗೆ ನಿಮ್ಮ ಮನೆಯವರೆಲ್ಲ ಬಂದಾಗ ಅಮ್ಮ ಮಾತಿನ ಮಧ್ಯೆ ಒಂದು ಒಳ್ಳೆ ಕಡೆ ಸಂಬಂಧ ಸಿಕ್ಕಿದ್ರೆ ನಮ್ಮ ಪರಿಣಿತಾಗೆ ಮದುವೆ ಮಾಡಿಬಿಡ್ತೀವಿ ಅಂತ ಹೇಳಿದ್ರಂತೆ. ಅದಕ್ಕೆ ನಿಮ್ಮ ತಾಯಿ ನಾವು ಪ್ರತಾಪಂಗೆ ಹುಡುಗಿ ಹುಡುಕ್ತಿದ್ದೀವಿ, ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂದರೆ ಪರಿಣಿತನ್ನ ಪ್ರತಾಪ್ಗೆ ತಂದ್ಕೊಳ್ತೀವಿ ಅಂತ ಹೇಳಿದ್ರಂತೆ. ನಿಜವಾಗ್ಲೂ ನಾನು ನಮ್ಮಪ್ಪ ಅಮ್ಮಂಗೆ ನಿಮ್ಮನ್ನು ಪ್ರೀತಿಸ್ತಿರೋ ವಿಷಯ ಹೇಳಿರಲಿಲ್ಲ.
ಹೌದಾ ಪರಿಣಿತಾ, ನಮ್ಮಮ್ಮ ಅಂತೂ ಈ ಮದುವೆ ಆಗಲೇಬೇಕು ಅಂತ ಹಠ ಹಿಡಿದು ಕೂತಿದ್ದಾರೆ. ನಿಜ ಹೇಳಬೇಕಂದ್ರೆ ನನಗೆ ಮದುವೆ ಆಗೋಕ್ಕೆ ತುಂಬಾ ಭಯ ಇದೆ.
ಗೊತ್ತು ನನಗೆ, ಅದೇ ನನಗೂ ನಿಮಗೂ ತುಂಬ ಏಜ್ ಡಿಫ್ರೆನ್ಸ್ ಇದೆ ಅಂತ ಅಲ್ವಾ? ಪ್ರತಾಪ್, ನೀವು ಏನೂ ಯೋಚನೆ ಮಾಡಬೇಡಿ, ನಾನು ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತೀನಿ.
ಅದು ಹಾಗಲ್ಲ ಪರಿಣಿತಾ, ನನಗೆ ಈಗ ತಾನೇ ಕೆಲಸ ಸಿಕ್ಕಿದೆ. ನಿನ್ನ ಎಲ್ಲ ಆಸೆನೂ ಪೂರೈಸೋಕ್ಕೆ ನನಗೆ ಆಗದೆ ಇರ್ಬೋದು. ಆವಾಗಲೇ ಈ ಮನಸ್ತಾಪಗಳು ಜಗಳಗಳು ಬರೋದು.
ನನಗೆ ನಿಮ್ಮ ಪ್ರೀತಿಗಿಂತ ಬೇರೆ ಏನೂ ಮುಖ್ಯ ಅಲ್ಲ ಪ್ರತಾಪ್, ನಾನು ಏನೂ ಕೇಳಲ್ಲ.
ಹೇಳೋದು ಸುಲಭ ಪರಿಣಿತ, ಆದರೆ ನಿಭಾಯಿಸೋದು ಅಷ್ಟೇ ಕಷ್ಟ.
ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ. ಒಟ್ನಲ್ಲಿ ನಾನು ನಿಮ್ಮ ಬಾಳಲ್ಲಿ ಬರಬೇಕು ಅಷ್ಟೇ.
ಸರಿ ಹಾಗಿದ್ರೆ ನೀನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಯಾ. ಅದು ಅಲ್ಲದೆ ನಮ್ಮ ಅಪ್ಪ ಅಮ್ಮ ನೋಡಿರೋ ಹುಡುಗಿ ನೀನೇ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ಮದುವೆಗೆ ಒಪ್ಕೊಳ್ತಾ ಇದ್ದೀನಿ. ಈಗಲೇ ಹೋಗಿ ನಮ್ಮ ಅಪ್ಪ ಅಮ್ಮನ ಹತ್ರ ಈ ವಿಚಾರ ಹೇಳ್ತೀನಿ.
Thank you Pratap, thank you so much.
ಅಂತೂ ಇಂತೂ ನೀನೇ ಗೆದ್ದೆ.
ಮತ್ತೆ ನನ್ನ ಪ್ರೀತಿ ಎಷ್ಟು ಸ್ಟ್ರಾಂಗ್ ಅಂತ ನೀವೇ ಲೆಕ್ಕ ಹಾಕಿ.
ಹ್ಞೂ, ಅದೆಲ್ಲ ಮದುವೆ ಆದ್ಮೇಲೆ ಗೊತ್ತಾಗುತ್ತೆ. ಸರಿ, ನಾನು ಇವಾಗಲೇ ಈ ವಿಚಾರನ ಅಪ್ಪ ಅಮ್ಮಂಗೆ ಹೇಳಬೇಕು. ಮುಂದಿನ ಮಾತುಕತೆ ಅವ್ರುಗಳಿಗೆ ಬಿಟ್ಟಿದ್ದು.
ಸೌಭಾಗ್ಯ, ಈ ಚಿತ್ರನ ನಾವು ಮೊದಲು ಮದ್ವೆಗೋಸ್ಕರಲ್ಲಿ ಟೆಂಟ್ಗೆ ಹೋಗಿ ನೋಡಿದ್ವಿ, ನಿಂಗೆ ನೆನಪಿದ್ಯಾ?
ಅದನ್ನ ಮರೆಯಕ್ಕಾಗತ್ತಾ?
ಏನಿವತ್ತು ಇಬ್ರು ಆರಾಮಾಗಿ ಮೂವಿ ನೋಡ್ತಾ ಕೂತಿದ್ದೀರಾ? ಹ್ಮ್, ಈ ಮೂವಿಲಿ ಒಂದು ಸ್ಪೆಷಲ್ ಇದೆ, ಅದಕ್ಕೆ ನೋಡ್ತಾ ಕೂತಿದ್ವಿ. ಅಂಥದ್ದೇನಪ್ಪ?
ಏನಂದ್ರೆ, ನಾನು ನಿಮ್ಮಪ್ಪ ಮದ್ವೆ ಆಗೋಷ್ಟ್ರಲ್ಲಿ ಟೆಂಟ್ಗೆ ಹೋಗಿ ನೋಡಿದ ಪಿಕ್ಚರ್ ಇದು, ಅದಕ್ಕೆ ನೋಡ್ತಾ ಇದೀವಿ.
ಓಹೋ, ಸ್ವೀಟ್ ಮೆಮೊರೀಸ್. ಹ್ಮ್, ನಿನಗೂ ಈ ಸ್ವೀಟ್ ಮೆಮೊರೀಸ್ ಎಲ್ಲ ಬೇಕು ಅಂದ್ರೆ ಆದಷ್ಟು ಬೇಗ ಮದುವೆ ಮಾಡ್ಕೊ. ಆ ವಿಷಯ ಮಾತಾಡೋಣ ಅಂತಾನೆ ಬಂದೆ. ಸರಿ, ನಿಮ್ಮಿಷ್ಟದ ಪ್ರಕಾರ ನಾನು ಈ ಮದ್ವೆಗೆ ಒಪ್ಕೊಂಡಿದ್ದೀನಿ.
ನಿಜಾನಾ ಪ್ರತಾಪ್? ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಾಳೆ ಬೆಳಿಗ್ಗೆನೆ ಪರಿಣಿತಾ ತಾಯಿಗೆ ಫೋನ್ ಮಾಡಿ ಈ ವಿಷಯ ತಿಳಿಸ್ತೀನಿ. ಆದಷ್ಟು ಬೇಗ ನಿಮ್ಮಿಬ್ರು ಮದ್ವೆ ಮಾಡಿ ಮುಗಿಸ್ಬಿಡ್ತೀವಿ.
ಹಲೋ.
ಹಲೋ ಪ್ರತಾಪ್, ಎಲ್ಲಿದ್ದೀರಾ?
ನಾನು ಆಫೀಸಲ್ಲಿದ್ದೀನಿ.
ಹೌದಾ, ಸರಿ.
ಏನು ವಿಷಯ ಪರಿಣಿತಾ?
ಅದು ಸಾಯಂಕಾಲ ನೀವು ಫ್ರೀ ಇದ್ರೆ ನಾವಿಬ್ರು ಎಲ್ಲಾದರೂ ಮೀಟ್ ಆಗೋಣವಾ ಅಂತ.
ಸರಿ, ನಾನು ನಿನಗೆ ಎಲ್ಲಿಗೆ ಬರಬೇಕು ಅಂತ ಮೆಸೇಜ್ ಮಾಡ್ತೀನಿ, ಓಕೆನಾ?
ಹಾಂ, okay Pratap, okay bye. Thank you so much Pratap, ನಾನು ಹೇಳಿದ ತಕ್ಷಣ ಸಂಜೆ ಮೀಟ್ ಆಗೋಣ ಅಂತ ಹೇಳಿದ್ದಕ್ಕೆ.
ಅದರಲ್ಲೇನಿದೆ, ನಾನು ನೀನು ಮದುವೆ ಆಗ್ತಾ ಇದ್ದೀವಿ, ಹಾಗಾಗಿ ನನಗೆ ಅನಿಸಿತ್ತು ಮದುವೆಗೆ ಮುಂಚೆ ನಾವೆಲ್ಲಾದರೂ ಹೊರಗಡೆ ಮೀಟ್ ಮಾಡಬೇಕು ಅಂತ. ಪರಿಣಿತಾ, ನಮ್ಮ ಮದುವೆ ಬಗ್ಗೆ ಮನ್ಯತೆ ಏನಾದರೂ ಹೇಳಿದ್ಲ ನಿನ್ನ ಹತ್ರ?
ಹಾಂ, ಅವಳು ನಿನ್ನೆ ರಾತ್ರಿನೇ ನನಗೆ ಫೋನ್ ಮಾಡಿದ್ಲು. ನೀವು ನಿಮ್ಮ ತಂದೆ ತಾಯಿ ಹತ್ರ ನಾನು ನಿಮ್ಮ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ರಂತಲ್ಲ, ಅದಾದ್ಮೇಲೆ ನಿಮ್ಮಮ್ಮ ಅವಳ ಹತ್ರ ಹೋಗಿ ಹೇಳಿದ್ದಾರೆ. ತಕ್ಷಣ ಅವಳು ನನಗೆ ಫೋನ್ ಮಾಡಿ ನನಗಂತೂ ತುಂಬ ಖುಷಿ ಆಗ್ತಾ ಇದೆ, ಇನ್ಮೇಲೆ ನಾನು ನೀನು ಇಬ್ರು ಒಟ್ಟಿಗೆ ಕಾಲೇಜಿಗೆ ಹೋಗ್ಬೋದು ಅಂತ ಹೇಳಿದ್ಲು.
ಆ, ಪರಿಣಿತಾ, ನಾನು ಅನ್ಕೊಳ್ತಿದ್ದೀನಿ ಮದುವೆ ಆದಮೇಲೆ ನೀನು ಕಾಲೇಜ್ಗೆ ಹೋಗೋದು ಚೆನ್ನಾಗಿರಲ್ವೇನೋ ಅಂತ.
ಅದ್ರಲ್ಲೇನಿದೆ, ಈಗ ಎಷ್ಟೋ ಜನ ಮದುವೆ ಆದ್ಮೇಲೂ ಕಾಲೇಜಿಗೆ ಹೋಗ್ತಾರಲ್ವಾ?
ಹೋಗ್ತಾರೆ, ಆದರೆ ನಮ್ಮನೇಲಿ ನಮ್ಮ ತಂದೆ ತಾಯಿ ಹೇಗೆ ಹೇಳ್ತಾರೋ ಹಾಗೆ. ನನಗನ್ಸುತ್ತೆ ನಿನ್ನ ಮನೇಲೆ ಅಮ್ಮಂಗೆ ಸಹಾಯ ಮಾಡಿಕೊಂಡು ಮನೆ ಮೇಂಟೆನೆನ್ಸ್ ಮಾಡ್ಕೊಂಡು ಇದ್ರೆ ಒಳ್ಳೇದು ಅಂತ.
ಪರಿಣಿತಂಗೆ ಮದ್ವೆ ಆದ್ಮೇಲೆ ಕಾಲೇಜಿಗೆ ಹೋಗೋದು ಬೇಡ ಅಂತ ಹೇಳೋದು ಸ್ವಲ್ಪ ಬೇಜಾರಾಗುತ್ತೆ, ಆದ್ರೂ ಸುಮ್ಮನಾಗ್ತಾಳೆ. ಸರಿ ಆಯ್ತು. ಹೀಗೆ ಹತ್ತತ್ರ ಒಂದು ದಿನಗಳು ಕಳೆಯುತ್ತೆ. ನೋಡ್ತಾ ನೋಡ್ತಾ ಪರಿಣಿತಾ ಪ್ರತಾಪ್ ಮದ್ವೆ ದಿನ ಬಂದೇ ಬಿಡುತ್ತೆ. ಇಬ್ರು ಮನೆಯವರು ತುಂಬಾ ಖುಷಿಯಿಂದ ಪರಿಣಿತಾ ಪ್ರತಾಪ್ ಮದ್ವೆನ ಗ್ರ್ಯಾಂಡ್ ಆಗಿ ಮಾಡಿ ಮುಗಿಸ್ತಾರೆ. ಮದ್ವೆ ಆದ್ಮೇಲೆ ಅಕ್ಕ ಅಕ್ಕ ನೀವು ಬಂದಿರೋದು ನಮ್ಮ ಮದ್ವೆಗೆ ಅಂತ. ಮದ್ವೆ ಎಲ್ಲ ಮುಗೀತು, ಮದ್ವೆಲೆಲ್ಲ ಓಡಾಡಿ ತುಂಬಾ ಸ್ಟ್ರೈನ್ ಆಗಿರುತ್ತೆ, ನೀವು ಸ್ವಲ್ಪ ರೆಸ್ಟ್ ತಗೋಬಾರ್ದಾ? ಹಾಗೇನಿಲ್ಲ ಪರಿಣಿತಾ, ನಿನಗೂ ಹೋಮದ ಮುಂದೆ ಕೂತು ಕಣ್ಣೆಲ್ಲ ಉರಿ ಬಂದಿರತ್ತೆ. ನೀನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಇಲ್ಲ ಅಂದ್ರೆ ಪ್ರತಾಪ್ ಜೊತೆ ಕಾಲ ಕಳಿ. ಇಲ್ಲಿ ಕೆಲಸ ಎಲ್ಲ ನಾನು ನೋಡ್ಕೊಳ್ತೀನಿ, ಅದ್ರ ಬಗ್ಗೆ ನೀನು ಏನೇ ಯೋಚನೆ ಮಾಡಬೇಡ. ಏನೇ ಪರಿಣಿತಾ, ಮನ್ವಿತಾ, ಪರಿಣಿತಾ ನಿನ್ ಫ್ರೆಂಡೇ ಆಗಿರ್ಬೋದು, ಈಗ ಅವಳು ನಿನ್ನ ಅತ್ತಿಗೆ ಅತ್ತಿಗೆ ಅಂತ ಕರಿಬಾರ್ದಾ? ಏನು, ನಾನು ಇವಳನ್ನ ಅತ್ತಿಗೆ ಅಂತ ಕರಿಬೇಕಾ? ಸಾಧ್ಯನೇ ಇಲ್ಲ, ನಾನ್ ಕರೆಯೋದು ಪರಿಣಿತಾ ಅಂತಾನೆ. ಆಯ್ತು, ನಿನ್ಗೇನ್ ಇಷ್ಟನೋ ಹಾಗೆ ಕರಿ. ಹ್ಮ್, ಮದ್ವೆ ಆದ್ಮೇಲೆ ಮೇಡಮ್ನವ್ರು ಕಾಲೇಜಿಗೆ ಬರ್ತೀರಾ ಅಥವಾ ಇಲ್ವಾ? ಇಲ್ಲ, ಅದು ಪ್ರತಾಪ್ಗೆ ಮದ್ವೆ ಆದ್ಮೇಲೆ ನಾನು ಕಾಲೇಜಿಗೆ ಹೋಗೋದು ಇಷ್ಟ ಇಲ್ವಂತೆ. ಅಯ್ಯೋ ಪಾಪ, ನೀನ್ ಕಾಲೇಜಿಗೆ ಬಂದ್ಬಿಟ್ರೆ ಅವನಿನ್ನ ತುಂಬಾ ಮಿಸ್ ಮಾಡ್ಕೊಳ್ತಾನಲ್ಲ, ಅದಕ್ಕೆ. ಮನ್ವಿತಾ, ಸರಿ ಸರಿ, ಓರ್ಗಿತೀರಿಬ್ರು ಏನಾದ್ರೂ ಮಾಡ್ಕೊಳ್ಳಿ, ನನಗೆ ಕಾಲೇಜಿಗೆ ಹೊತ್ತಾಯ್ತು, ನಾನೇನ್ ಬರ್ತೀನಿ. ಪರಿಣಿತಾ, ಇದೇ ನಮ್ಮ ನೀನ್ ಅಡಿಗೆ ಮನೇಲಿ ಪಲ್ಲವಿ ಎಲ್ಲ ಮಾಡ್ಕೋತಾಳೆ, ನೀನ್ ಆರಾಮಾಗಿ ರೆಸ್ಟ್ ತಗೋ ಹೋಗು. ನಾನು ಅವಾಗ್ಲಿಂದ ಅದನ್ನೇ ಹೇಳ್ತಾ ಇದ್ದೀನಿ ಅತ್ತೆ, ನೀನ್ ಆರಾಮಾಗಿ ರೆಸ್ಟ್ ತಗೋ, ನಾನು ಎಲ್ಲ ನೋಡ್ಕೊಳ್ತೀನಿ ಅಂತ. ಅದು ಅತ್ತೆ, ಪಲ್ಲವಿ ಅಕ್ಕ ಅವ್ರ ಮನೆಗೆ ಹೋದ್ಮೇಲೆ ಮಾಡೋದಿದ್ದೇ ಇರುತ್ತಲ್ವಾ, ಅಟ್ಲೀಸ್ಟ್ ಇಲ್ಲಿ ಬಂದಾಗ್ಲಾದ್ರೂ ಸ್ವಲ್ಪ ಆರಾಮಾಗಿರ್ಲಿ ಅಂತ ಅಂದೆ ಅಷ್ಟೇ. ಪಲ್ಲವಿಗಾದ್ರೆ ಮನೆ ಕೆಲಸ ಎಲ್ಲ ಮಾಡಿ ಅಭ್ಯಾಸ ಇದೆ, ನಿನಗಿನ್ನೂ ಅಭ್ಯಾಸ ಆಗ್ಬೇಕು. ಅದು ಅಲ್ಲದೆ ಈಗಷ್ಟೇ ಮದ್ವೆ ಆಗಿರೋದು, ಸ್ವಲ್ಪ ದಿನ ಆರಾಮಾಗಿರು, ಆಮೇಲೆ ಮಾಡೋದಿದ್ದೇ ಇರುತ್ತಲ್ಲ. ಸರಿ ಅತ್ತೆ.
ನೋಡಮ್ಮ ಪರಿಣಿತಾ, ನಮ್ಮ ಮನ್ವಿತಾ ಹೇಗೋ ನೀನು ನಮ್ಗೆ ಹಾಗೆ. ಪರಿಣಿತಾ ಈ ಮನೆ ಎರಡನೇ ಸೊಸೆ ಆಗ್ತಾಳೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಮಾವ, ಈಗ ತಾನೇ ನೀವು ಹೇಳಿದ್ರಿ ಈ ಮನೆಯಲ್ಲಿ ಮನ್ವಿತಾ ಹೇಗೋ ನೀನು ಹಾಗೆ ಅಂತ. ಮನ್ವಿತಾ ಹೇಗೋ ಕಾಲೇಜಿಗೆ ಹೋಗ್ತಿದ್ದಾಳಲ್ವಾ, ನಾನು ಅವಳ ಜೊತೆ ಕಾಲೇಜಿಗೆ ಹೋಗ್ಬೋದಾ?
ನೋಡಮ್ಮ, ಇದು ನೀನು ನಿನ್ ಗಂಡ ಕುತ್ಕೊಂಡು ಮಾತಾಡ್ಕೊಂಡು ಡಿಸೈಡ್ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವರು ಮದ್ವೆ ಆದ್ಮೇಲೆ ತನ್ನ ಹೆಂಡತಿ ಕಾಲೇಜಿಗೆ ಹೋಗೋದು ಇಷ್ಟಪಟ್ರೆ ಇನ್ ಕೆಲವರು ಇಷ್ಟಪಡಲ್ಲ. ನೋಡೋಣ ಅಮ್ಮ ಏನ್ ಹೇಳ್ತಾರೆ ಅಂತ.
ಏನಪ್ಪ ಅದು ಅಮ್ಮ ಹೇಳೋದು?
ಅಮ್ಮ, ಪರಿಣಿತಾ ಕಾಲೇಜಿಗೆ ಹೋಗ್ಬೇಕಂತೆ.
ಏನು, ಕಾಲೇಜಿಗೆ ಹೋಗ್ಬೇಕಾ? ಬೇಡಮ್ಮ ಪರಿಣಿತಾ, ಮದ್ವೆ ಆದ್ಮೇಲೆಲ್ಲ ಕಾಲೇಜಿಗೆ ಹೋದ್ರೆ ಚೆನ್ನಾಗಿರಲ್ಲ. ನಿನ್ಗೆ ಹಾಗೂ ಓದ್ಲೇಬೇಕು ಅಂದ್ರೆ ಬೇಕಾದ್ರೆ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡ್ಕೋ.
ಹೌದಲ್ವಾ, ಅಮ್ಮ ಹೇಳ್ತಾ ಇರೋದು ಸರಿನೇ.
ಸರಿ ಆಯ್ತು, ಒಟ್ನಲ್ಲಿ ನನಗೆ ಮುಂದೆ ಓದಕ್ಕೆ ಅವಕಾಶ ಕೊಟ್ರಲ್ಲ ನೀವೆಲ್ಲರೂ, thanks.
ಇವಾಗ ಎಜುಕೇಶನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತಲ್ವಮ್ಮ ಪರಿಣಿತಾ. ಹಾಗಾಗಿ ಪಲ್ಲವಿಯಲ್ಲಿ
ಅವಳು ಅಡಿಗೆ ಮಾಡ್ತಾ ಇದ್ದಾಳೆ.
ಪಾಪ ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಿರ್ತೀವಿ, ಅವಳಿಗೆ ಯಾವಾಗಲೂ ಪುರ್ಸೊತ್ತೇ ಇರಲ್ಲ. ಯಾವ್ದಾದ್ರೂ ಒಂದು ಕೆಲಸ ಹುಡ್ಕೊಂಡಾದ್ರೂ ಸರಿ ಮಾಡ್ತಾನೆ ಇರ್ತಾಳೆ.
ಹಾಗಂತ ಯಾರು ಅಡಿಗೆ ಮಾಡ್ಲಿಲ್ಲ ಅಂದ್ರೆ ಏನ್ ಊಟ ಮಾಡೋದು ಹೇಳಿ?
<laughs> ಅದು ಸರಿನೇ. ಪರಿಣಿತಾ, ನೀನು ಇಷ್ಟಪಟ್ಟಾಗೆ ನಮ್ಮಿಬ್ರು ಮದುವೆ ಆಗಿದೆ. ಇನ್ಮೇಲೆ ನಾವಿಬ್ರು ಗಂಡ ಹೆಂಡತಿ, ಕಷ್ಟ ಸುಖ ನೋವು ನಲಿವಲ್ಲು ಏನೇ ಆದರೂ ಜೊತೆಯಾಗಿರ್ಬೇಕು.
ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನಾನು ನಿಮ್ಮನ್ನ, ನಿಮ್ಮ ಕುಟುಂಬನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ.
Thank you Parinita, thank you so much.
ಮದುವೆ ಆದ್ಮೇಲೆ ಪ್ರತಾಪ್ ಪರಿಣಿತಾ ಇಬ್ರು ಸ್ವಲ್ಪ ದಿನಗಳ ಕಾಲ ತುಂಬಾನೇ ಖುಷಿ ಖುಷಿಯಾಗಿರ್ತಾರೆ. ಒಂದಿನ.
ಪರಿಣಿತಾ, ತಿಂಡಿ ಆಯ್ತಾ? ಮನ್ವಿತಂಗೆ ಕಾಲೇಜಿಗೆ ಲೇಟ್ ಆಗ್ತಿದೆ. ಹಾ ಅತ್ತೆ, ತಿಂಡಿ ಆಗಿದೆ. ಹೌದಾ, ಏನ್ ತಿಂಡಿ ಮಾಡಿದ್ಯಾ? ಸಜ್ಜಿಗೆ. ಏನು ಸಜ್ಜಿಗೆನಾ? ಹೌದು ಅತ್ತೆ, ನಾನು ಈ ಮನೆಗೆ ಬಂದ್ಮೇಲೆ ನನ್ನ ಕೈಯಾರೆ ಸ್ವೀಟೇ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಇವತ್ತು ಸಜ್ಜಿಗೆನೆ ಮಾಡ್ಬಿಡೋಣ ಅಂತ ಮಾಡಿದೆ. ಅದೇನೋ ಸರಿ, ಹಾಗಂತ ಸಜ್ಜಿಗೆನೆ ತಿನ್ನಕ್ಕಾಗತ್ತಾ? ಖಾಲಿ ಹೊಟ್ಟೆಲಿ ಬೆಳಗ್ಗೆ ಬೆಳಗ್ಗೆನೆ ಸ್ವೀಟ್ ತಿನ್ನಕ್ಕಾಗತ್ತಾ? ಬೇರೆ ಏನಾದ್ರೂ ಮಾಡ್ಬೇಕಲ್ವಾ? ಸರಿ, ಹಾಗಿದ್ರೆ ಬೇಗ ಬೇಗ ಉಪ್ಪಿಟ್ಟು ಮಾಡ್ಬಿಡ್ತೀನಿ. ಏನು, ಇನ್ನೂ ತಿಂಡಿ ಆಗಿಲ್ವಾ? ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ, ಇನ್ನೂ ತಿಂಡಿ ಆಗಿಲ್ಲ ಅಂದ್ರೆ ನನ್ಗೇನು ಬೇಡ, ನಾನು ಹಾಗೆ ಹೋಗ್ತೀನಿ. ಮನ್ವಿತಾ, ಅದು ತಿಂಡಿಗೆ ಅಂತಾನೆ ಪರಿಣಿತಾ ಸಜ್ಜಿಗೆ ಮಾಡ್ಬಿಟ್ಟಿದ್ದಾಳೆ. ಬರೀ ಸ್ವೀಟ್ ತಿನ್ನಕ್ಕಾಗಲ್ವಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಉಪ್ಪಿಟ್ಟಾದ್ರೂ ತಿನ್ಕೊಳ್ಳಿ, ಬಿರಿಯಾನಿನಾದ್ರೂ ತಿನ್ಕೊಳ್ಳಿ, ನನ್ಗೇನು ನನಗೇನು ಬೇಡ, ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ ಅಷ್ಟೇ. ನೋಡು, ನಿನ್ನಿಂದ ಮನ್ವಿತಾ ತಿಂಡಿ ತಿಂದೆ ಹಾಗೆ ಹೋಗೋ ಹಾಗಾಯ್ತು. ಅತ್ತೆ, ಏನ್ ಮಾಡಿದೀನೋ ಅದನ್ನೇ ಒಂದ್ ಸ್ವಲ್ಪ ತಿನ್ಕೊಂಡು ಹೋಗೋಕೆ ಹೇಳ್ಬೋದಿತ್ತಲ್ವಾ ನೀವು? ಇದೊಳ್ಳೆ ಸರಿ ಹೋಯ್ತು ಪರಿಣಿತಾ. ಬರೀ ಸ್ವೀಟ್ನ ತಿಂಡಿ ಅಂತ ಯಾರಾದ್ರೂ ತಿಂತಾರ ಹೇಳು? ಏನೋ ಒಂಚೂರು ಸೈಡ್ ಡಿಶ್ ತರ ಹಾಕೋಬಹುದು, ಅದನ್ ಬಿಟ್ಟು ತಿಂಡಿಗೆ ಅಂತಾನೆ ಒಂದ್ ರಾಶಿ ಸ್ವೀಟ್ ತಿನ್ನಕ್ಕಾಗತ್ತಾ? ಮನ್ವಿತಾ, ತಿಂಡಿ ಮಾಡಿದ್ರು ಕಷ್ಟ, ಮಾಡದೇ ಇದ್ರು ಕಷ್ಟ. ಮೊನ್ನೆ ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡಿದ್ದಕ್ಕೆ ಈ ಮನೆಗೆ ಬಂದ್ಮೇಲೆ ನಿನ್ ಕೈಯಾರೆ ಒಂದ್ ಸ್ವೀಟು ಮಾಡಿಲ್ಲ, ಆಗ್ಲೇ ತಿಂಡಿ ಮಾಡ್ಬಿಟ್ಟಿಯಾ ಅಂದ್ರು. ಹಾಗಂದ್ರಲ್ಲ ಅಂತ ಇವತ್ತು ಸ್ವೀಟ್ ಮಾಡಿದ್ರೆ ಈಗ ಇನ್ನೊಂದ್ ತರ ಹೇಳ್ತಾ ಇದ್ದಾರೆ. ತಿಂಡಿ ಎಲ್ಲ ಮುಗಿಸಿ ಪರಿಣಿತಾ ಓದ್ಕೊಳ್ಳೋಣ ಅಂತ ರೂಮಿಗೆ ಬರ್ತಾಳೆ. ಇದೇ ನಮ್ಮ ಪರಿಣಿತಾ, ಮನೇಲಿ ನೋಡಿದ್ರೆ ಒಂದ್ ರಾಶಿ ಕೆಲಸ ಇದೆ, ನೀನ್ ಅವಾಗ್ಲೇ ಬುಕ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ? ಅತ್ತೆ, ನನಗೆ ಡೈಲಿ ಒನ್ ಅವರ್ ಓದ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ನಾನು ಒನ್ ಅವರ್ ಆದ್ರೂ ಓದ್ಕೊಳ್ಳೇಬೇಕು. ಮಿಕ್ಕಿದ ಕೆಲಸ ಎಲ್ಲ ಆಮೇಲೆ ಮಾಡ್ತೀನಿ. ನೋಡು, ಆಮೇಲೂ ಓದ್ಬೋದು, ಮೊದಲು ಬಟ್ಟೆ ಒಗ್ದು ಒಣಗಾಕು. ಇಷ್ಟೊತ್ತಿಗೆ ಒಗ್ದಿದ್ರೆ ಅರ್ಧ ಒಣಗೆ ಹೋಗಿರೋದು. ಈ ಮನೇಲಿ ನೆಮ್ಮದಿಯಾಗಿ ಓದ್ಕೊಳ್ಳೋಕ್ಕೂ ಇಲ್ಲ. ಏನ್ ಯೋಚನೆ ಮಾಡ್ತಿದ್ಯಾ? ಬೇಗ ಎದ್ದು ಹೋಗು. ಪರಿಣಿತಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ.
ಇದೇನ್ ಪರಿಣಿತಾ, ದಿನ ನಾನು ಆಫೀಸಿಂದ ಬರೋ ಟೈಮ್ಗೆ ಬಾಗಿಲಲ್ಲಿ ನಿಂತಿರ್ತಿದ್ದೆ, ಇವತ್ತೇನು ರೂಮ್ ಒಳಗಡೆ ಕೂತ್ಕೊಂಡಿದ್ಯಾ?
ಈ ಮನೇಲಿ ನನ್ಗೆ ಹೇಗ್ ಬೇಕೋ ಹಾಗೆ ಎಲ್ ಬೇಕೋ ಅಂದ್ರಲ್ಲಿ ಕೂತ್ಕೊಳ್ಳೋಕ್ಕೂ ಸ್ವಾತಂತ್ರ್ಯ ಇಲ್ವಾ?
ಯಾಕೆ, ಏನಾಯ್ತೀಗ?
ಏನಾಯ್ತಾ? ನನಗೆ ಒಂದು ಗಂಟೆ ಟೈಮು ಕುತ್ಕೊಂಡು ಓದಕ್ಕೆ ಆಗ್ತಿಲ್ಲ. ನಾನು ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ರೆ ಸಾಕು, ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅಂತ ಹುಡ್ಕೊಂಡು ಬಂದ್ಬಿಡ್ತಾರೆ ನಿಮ್ಮಮ್ಮ.
ಅಷ್ಟೇನಾ? ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಆಮೇಲೆ ನೀನು ಓದಕ್ಕೆ ಕೂತ್ಕೊಂಡ್ರೆ ಅವ್ರು ಯಾಕೆ ಹೇಳ್ತಾರೆ ಹೇಳು?
ಪ್ರತಾಪ, ಕಾಫಿ ತಗೊಳ್ಳೋ.
ಹಾ ಬಂದೆ. ನೋಡು, ಮದ್ವೆ ಆದ್ಮೇಲೆ ಗಂಡ ಆಫೀಸಿಂದ ಬಂದ ಕೂಡಲೇ ಹೆಂಡತಿ ಆದವಳು ತಾನೆ ಏನ್ ಬೇಕು ಬೇಡ ಅನ್ನೋದನ್ನೆಲ್ಲ ವಿಚಾರಿಸ್ಕೋಬೇಕು. ಅಮ್ಮ ಕಾಫಿ ಮಾಡಿದ್ದಾರೆ, ನೀನ್ ನೋಡಿದ್ರೆ ರೂಮಲ್ಲಿ ಕೂತ್ಕೊಂಡಿದ್ಯಾ.
ಪ್ರತಾಪ್ ಹೇಳಿದ ಮಾತಿಂದ ಪರಿಣಿತಾಗೆ ತುಂಬಾನೇ ಬೇಜಾರಾಗುತ್ತೆ.
ಈಗ ಪರಿಣಿತಂಗೆ ಆ ಮನೇಲಿ ಯಾರೇ ಏನೇ ಮಾತಾಡಿದ್ರು ಎಲ್ಲರೂ ತನ್ನ ಸ್ವತಂತ್ರನ ಕಿತ್ಕೊಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ. ಪರಿಣಿತ ಎಲ್ಲಾ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.